ನನ್ನ ಒಂದು ಕರುಳಿನ ಒಂದೇ ಕರುಳು ಇರೋದು ನನಗೆ ಮಗು. ಆ ಮಗನ್ನು ಉಳಿಸಿ ಬದುಕಲಿಸಲಾಗಿ ಎಲ್ಲರೂ ಸಹಾಯ ಮಾಡಿ ಅಂತ ನಾನು ಅಷ್ಟೇ ಕೇಳ್ಕೊಳ್ತೇನೆ.
ಹತ್ತು ಲಕ್ಷ ಈಗಾಗಲೇ ಖರ್ಚಾಗಿದೆ. ಲೇಸರ್ ಚಿಕಿತ್ಸೆಯ ಮುಖಾಂತರ ಚಿಕಿತ್ಸೆ ಕೊಡ್ಬೇಕಷ್ಟೇ ಅಂತ ಹೇಳಿ ತಿಳಿಸಿದ್ದಾರೆ. ಇದಕ್ಕೆ ಸುಮಾರು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಬೇಕಾಗ್ತದೆ.
ನಿಮಗೆ ಕೈಯಲ್ಲಾದಷ್ಟು ಸಹಾಯ, ಟೀ ಕುಡಿಯುವಷ್ಟು ಒಂದು ಹತ್ತು ರೂಪಾಯಿಯನ್ನಾದರೂ ಈ ಪಾಪದ ಒಂದು ಪೇಷಂಟಿಗೆ ಒಂದು ಸಹಾಯ ಮಾಡಿ.
ಗಗನದಿ ಅಡಗಿರುವ ನಗುವನು ಅಳಿಸಿರುವ ದೇವರು ಅನ್ನುವ ಹಸಿದ ಹುಲಿ ಸುಟ್ಟಿದೆ ಬಾಳಬೇರು.
ಆತ್ಮೀಯ ಸಹೃದಯ ಬಂಧುಗಳೇ, ಎಲ್ರಿಗೂ ಕೂಡ ನಮಸ್ಕಾರಗಳು. ನಾನಿವತ್ತು ಬೆಳ್ತಂಗಡಿ ತಾಲೂಕಿನ ಕೊಕ್ಕಡ ಗ್ರಾಮದ ಮಲ್ಲಿಗೆ ಮಜಲು ಎಂಬಲ್ಲಿ ಒಂದು ಬಡ ಕುಟುಂಬದಲ್ಲಿ ಇದ್ದೇನೆ. ಇಲ್ಲಿರುವ ಶ್ರೀಮತಿ ರೇವತಿ, ಡಾಟರ್ ಆಫ್ ಅಣ್ಣು ನೇಕಾರ, ಇವರು ಬಹಳ ಚಿಕ್ಕದಿನಿಂದಲೂ ನನಗೆ ಪರಿಚಯ. ಬದುಕಿನಲ್ಲಿ ಅನೇಕ ಕನಸುಗಳನ್ನ ಕಟ್ಟಿಕೊಂಡು ಟೈಲರಿಂಗ್ ಕಲಿತು, ಧರ್ಮಸ್ಥಳದ ಯೋಜನೆಯ ಮುಖಾಂತರ ಟೈಲರಿಂಗ್ ಕಲಿತು, ರೆಕ್ಸಿನ್ ಬ್ಯಾಗ್ ತಯಾರಿಕಾ ಘಟಕವನ್ನ ಮಾಡುತ್ತಾ ಹೋರಾಟ ಮಾಡಿ ಬದುಕಿದಂತ ಹುಡುಗಿ ಬ್ಯಾಂಕಿನ ಸಹಾಯ ಪಡೆದು, ಸಾಲ ಪಡೆದು, ಮನೆಯನ್ನ ಕಟ್ಟಿ, ಹಾಳೆ ತಟ್ಟೆ ಮಿಷನ್ ಅನ್ನ ಹಾಕಿ ಹಗಲು ರಾತ್ರಿ ದುಡಿದು ತನ್ನ ಇಬ್ಬರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕೊಡುತ್ತಾ ಕಳೆದ ಒಂದು ವರ್ಷದಿಂದ ಕರುಳು ಬೇನೆ ಮತ್ತು ಕ್ಯಾನ್ಸರ್ ರೋಗದಿಂದ ಮಲಗಿದಲ್ಲೇ ಇದ್ದಾರೆ. ಇಷ್ಟರವರೆಗೆ ಸುಮಾರು ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ಸುರಕ್ಷಾ ಆಯುಷ್ಮಾನ್ ಯೋಜನೆಯ ಎಲ್ಲ ಸೌಲಭ್ಯವನ್ನ ಪಡೆದರೂ ಕೂಡ ಹತ್ತು ಲಕ್ಷ ಈಗಾಗಲೇ ಖರ್ಚಾಗಿದೆ. ಇದೀಗ ವೈದ್ಯರು ಲೇಸರ್ ಚಿಕಿತ್ಸೆಯ ಮುಖಾಂತರ ಚಿಕಿತ್ಸೆ ಕೊಡ್ಬೇಕಷ್ಟೇ ಅಂತ ಹೇಳಿ ತಿಳಿಸಿದ್ದಾರೆ. ಇದಕ್ಕೆ ಸುಮಾರು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಬೇಕಾಗ್ತದೆ. ಇಷ್ಟು ಹಣವನ್ನ ಈ ಬಡ ಕುಟುಂಬಕ್ಕೆ ಮಾಡ್ಲಿಕ್ಕೆ ಖಂಡಿತ ಅಸಾಧ್ಯ. ನಿಮ್ಮಂತಹ ಸಹೃದಯ ದಾನಿಗಳು ಎಷ್ಟೋ ಕುಟುಂಬವನ್ನ ಆರ್ಥಿಕ ನೆರವು ಮೂಲಕ ಬೆಳಗಿಸಿಕೊಟ್ಟಿದ್ದೀರಿ. ಅದೇ ರೀತಿ ಈ ಹುಡುಗಿಗೂ ಕೂಡ ನಿಮ್ಮ ಆರ್ಥಿಕ ನೆರವನ್ನ ಕೊಟ್ಟು ಈ ಕುಟುಂಬವನ್ನ ಮೇಲೆತ್ತುವಂತಹ ಪ್ರಯತ್ನವನ್ನ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ನಾನು ಕಳಕಳಿಯಿಂದ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋವನ್ನ ಆದಷ್ಟು ಸಹೃದಯ ಬಂಧುಗಳಿಗೆ ಕಳುಹಿಸಿ ಅವರು ಕೂಡ ನೆರವನ್ನ ನೀಡುವಂತೆ ಪ್ರೇರೇಪಿಸಬೇಕಾಗಿ ವಿನಂತಿಯನ್ನ ಮಾಡ್ತೇನೆ. ಯಾರೆಲ್ಲ ಈ ಒಂದು ಬಡ ಕುಟುಂಬವನ್ನು ಮೇಲೆತ್ತಲಿಕ್ಕೆ ಸಹಾಯ ಮಾಡ್ತೀರಾ ಅವರೆಲ್ಲರಿಗೂ ಕೂಡ ಸೌತಡ್ಕ ಮಹಾಗಣಪತಿಯು ಆಯುರಾರೋಗ್ಯ ಐಶ್ವರ್ಯವನ್ನ ಕೊಡ್ಲಿ ಅಂತ ಹೇಳಿ ನಾನು ಸೌತಡ್ಕ ಮಹಾಗಣಪತಿಯಲ್ಲಿ ಪ್ರಾರ್ಥಿಸ್ತೇನೆ.
ನಮಸ್ತೆ. ನನ್ನ ಮಗಳಿಗೆ ಹುಷಾರಿಲ್ಲದ ಒಂದು ವರ್ಷ ಕಳೆ ಆಯ್ತು. ಜನವರಿಯಿಂದ ತುಂಬಾಗಿದೆ. ಆದ್ರೆ ಅವಳಿಗೆ ಕ್ಯಾನ್ಸರ್ ಮತ್ತು ಹೊಟ್ಟೆನ ಒಂದು ಕರಳು ಕಟ್ಟು ಆಗಿದೆ. ಅದರಿಂದ ಎಲ್ಲರೂ ನನ್ನ ಮಗು ಬದುಕಲಿಸಲಾಗಿ ಎಲ್ಲರೂ ಸಹಾಯ ಮಾಡಿ ಅಂತ ನಾನು ಅಷ್ಟೇ ಕೇಳ್ಕೊಳ್ತೇನೆ. ಹೆಚ್ಚ ಮಾತಾಡ್ಲಿಕ್ಕೆ ನನಗೆ ಆಗುದಿಲ್ಲ. ನನ್ನ ಮಗುವಿನ ಕಷ್ಟವನ್ನು, ನನ್ನ ಒಂದು ಕರುಳಿನ ಒಂದೇ ಕರುಳು ಇರೋದು ನನಗೆ ಮಗು. ಆ ಮಗನ್ನು ಉಳಿಸಿಕೊಡಿ ಅಂತೇಳಿ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಈ ರೇವತಿಯವರು ಇವರು ಕ್ಯಾನ್ಸರ್ ಪೇಷಂಟ್ ಆಗಿ ಈಗ ತುಂಬಾ ಕಷ್ಟದಲ್ಲಿದ್ದು, ಇವರು ಕಷ್ಟದ ಪರಿಸ್ಥಿತಿಯಲ್ಲಿ ನಿಮಗೆ ನಾನು ಕೈ ಮುಗಿದು ಸಮಾಜದಲ್ಲಿ ಕೇಳುವಂಥದ್ದು ಏನು ಅಂತ ಕೇಳಿದ್ರೆ, ನೀವು ನಿಮಗೆ ಕೈಯಲ್ಲಾದಷ್ಟು ಸಹಾಯ, ಒಂದು ಚಾಯ್ ಕುಡಿಯುವ ಟೀ ಕುಡಿಯುವಷ್ಟು ಒಂದು ಹತ್ತು ರೂಪಾಯಿಯನ್ನಾದರೂ ಈ ಪಾಪದ ಒಂದು ಪೇಷಂಟಿಗೆ ಒಂದು ಸಹಾಯ ಮಾಡಿ, ನಿಮ್ಮ ಸಹಾಯ ಹಸ್ತವನ್ನು ನೋಡಿ ಅಥವಾ ನಿಮ್ಮ ಕೈಯಲ್ಲಾದಷ್ಟು ಶೇರ್ ಮಾಡಿ. ಕಷ್ಟದ ಪರಿಸ್ಥಿತಿಯಲ್ಲಿರುವಂತ ಒಂದು ಮನೆಯನ್ನು ನಿರ್ವಹಣೆ ಮಾಡ್ಲಿಕ್ಕೂ ಕಷ್ಟದ ಸಾಧ್ಯದ ಪರಿಸ್ಥಿತಿಯಲ್ಲಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿರುವಾಗ ಅವರಿಗೆ ನಾವು ಕೈ ಜೋಡಿಸಬೇಕು. ಈಗಾಗಲೇ ಡಾಕ್ಟ್ರು ಸುಮಾರು ಎಂಟು ಲಕ್ಷದಿಂದ ಹತ್ತು ಲಕ್ಷ ಮುಂದಿನ ಶಸ್ತ್ರಚಿಕಿತ್ಸೆಗೆ ಬೇಕು, ಅವರಿಗೆ ಖರ್ಚಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ತಾವುಗಳು ತಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿ ಅಂತ ಪುನಃ ಒಮ್ಮೆ ನಿಮ್ಮ ಹತ್ರ ಕೈ ಮುಗಿದು ನಾನು ಕೇಳುವಂಥದ್ದು. ರೇವತಿಯವರದ್ದು ಸ್ಕ್ರೀನ್ ಶಾಟ್ ಅಲ್ಲಿ ಅವರ ಅಕೌಂಟ್ ನಂಬರ್ ಮತ್ತು ಕ್ಯೂ ಆರ್ ಕೋಡ್ ಅನ್ನು ಈ ವಿಡಿಯೋದಲ್ಲಿ ಹಾಕಿದ್ದೇವೆ. ತಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ಮಾಡಿ ಅಂತೇಳಿ ನಮ್ಮ ವಿನಂತಿ.